ಹೊಟ್ಟೆಗೆ ಅನ್ನ ತಿಂತಾರೋ ಏನ್ ತಿಂತಾರೋ ಗೊತ್ತಿಲ್ಲ, ಬೇಜಾನ್ ನಿಗರಾಡ್ತಾ ಇದ್ದೀರಾ.
ತಳ ಸುಟ್ಟಾಗೆ ನಿಮ್ಗೆ ಗೊತ್ತಾಗೋದು. ನಿಮ್ಮ ಕಚೇರಿಗೆ ಸಿಬಿಐ ಮತ್ತೆ ಇಡಿ ನೋಟಿಸ್ ಬಂದೇ ಬರುತ್ತೆ, ಬರ್ದಿಟ್ಕೊಳ್ಳಿ. ನೀವು ಬೇಕಾದ್ರೆ ಎಸ್ ಐ ಟಿ ಅನ್ನ ದಿಕ್ತಪ್ಪಿಸಿ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡಿ, ಆದರೆ ಜನರ ಧ್ವನಿ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಆ ನೇಪಾಳದಲ್ಲಿ ಮಾಧ್ಯಮಗಳಿಗೆ ಬೆಂಕಿ ಇಟ್ಟದ್ದನ್ನ ಕರ್ನಾಟಕದ ಮಾಧ್ಯಮಗಳು, ಮಾನಗೇಡಿ ಕೆಲ ಮಾಧ್ಯಮಗಳು ತೋರಿಸ್ತಾ ಇದೆ ಅಲ್ರೋ. ಬ್ರೀಫ್ ಅಲ್ಲ, ಬುಡೆ ಬುಡೆ ಅಂತಿರಲ್ಲ, ನಿಮ್ಮ ಬುಡೆ ಬುಡೆ ಅಂತ ನೆಗೆಟಿವ್ ನ್ಯೂಸ್ ಸ್ಟೋರಿ ಮಾಡ್ತಾ ಇದ್ದೀರಲ್ಲ. We have filed a complaint to National News Regulatory Authority ನಿಮ್ಮ ಲೈಸೆನ್ಸ್ ಗಳನ್ನ ಕ್ಯಾನ್ಸಲ್ ಮಾಡಕ್ಕೆ. ಜೊತೆನಲ್ಲಿ ಬ್ರೀಫ್ ಕೇಸ್ ಇಸ್ಕೊಂಡ್ ಬಂದಿದ್ರೆ ಅದು ಮನಿ ಲಾಂಡ್ರಿಂಗ್ ಆಕ್ಟ್ ಕಡೆ ಬರ್ತದೆ, Prevention of Money Laundering Act ಬರುತ್ತೆ. We have filed a complaint to E D, C B I. ಕೆಲ ಮಾಧ್ಯಮಗಳ ಮೇಲೆ, ಯಾವ ಮಾಧ್ಯಮಗಳು ಅಂತ ನಿಮ್ಗಳಿಗೆ ಸಿಬಿ ಸಿಬಿಐ ಮತ್ತೆ ಇಡಿ ನೋಟಿಸ್ ಹಾಕಿದಾಗ ನಿಮ್ಗೆ ಗೊತ್ತಾಗತ್ತೆ. ನಿಮ್ಮ ತಳ ಸುಟ್ಟಾಗೆ ನಿಮ್ಗೆ ಗೊತ್ತಾಗೋದು. ನಮಗೆ ನೇಪಾಳ್ ಚಾಪ್ಟರ್ ಕರ್ನಾಟಕದಲ್ಲಿ, ಭಾರತದಲ್ಲಿ ಬೇಡ. ಹಂಗಾಗಿನೇ ನಿಮ್ಗಳಿಗೆ ಇವಾಗ ಬುದ್ಧಿ ಕಲ್ಸಿಲ್ಲ ಅಂತಂದ್ರೆ ಈ ಒಂದು ಆ ಏನೋ ಧರ್ಮಸ್ಥಳದ ಪ್ರಕರಣದಲ್ಲಿ ನೀವು ವಿಷ ವಿಷ ಗಾಳಿಗೆ ವಿಷ ಬೆರೆಸ್ತೀರಾ, ನೀರ್ಗೆ ಆ ನೀರ್ಗೆ ವಿಷ ಬೆರೆಸೋದು ಎಷ್ಟು ಕ್ರೈಮು. ತಲೆಗಳಿಗೆ, ಜನರ ತಲೆಗಳಿಗೆ ಕೊಲೆಗಾರರ ಪರವಾಗಿ ನೀವು ನ್ಯೂಸ್ಗಳನ್ನ, ನೆಗೆಟಿವ್ ಸ್ಟೋರಿಗಳನ್ನ ಮಾಡ್ತಿರಲ್ವಾ? ನಿಮಗೆ ಯಾವ ನೈತಿಕತೆ ಇದೆ? ಬ್ರೀಫ್ ಕೇಸ್ ಬುಳ್ಳೆ ಮಾಧ್ಯಮಗಳ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳಲು ನ್ಯಾಷನಲ್ ನ್ಯೂಸ್ ರೆಗ್ಯುಲೇಟರಿ ಅಥಾರಿಟಿಗೆ ನಮ್ಮ ಟೀಮ್ ಆಲ್ರೆಡಿ ಕಂಪ್ಲೇಂಟ್ ಮಾಡಿದೆ. We have also send a copy to C B I, E D ಕಟ್ಟಿದೀವಿ. ನೀವುಗಳೇನಾದ್ರೂ ಬ್ರೀಫ್ ಕೇಸ್ ಅಲ್ಲಿ ದುಡ್ಡು ಇಸ್ಕೊಂಡು ನೆಗೆಟಿವ್ ಸ್ಟೋರಿ ಮಾಡ್ತಾ ಇದ್ರೆ ಖಂಡಿತವಾಗಿ ನಿಮ್ಮ ಕಚೇರಿಗೆ ಸಿಬಿಐ ಮತ್ತೆ ಇಡಿ ನೋಟಿಸ್ ಬಂದೇ ಬರುತ್ತೆ, ಬರ್ದಿಟ್ಕೊಳ್ಳಿ. We will not spare you. ನೀವುಗಳೇನಾದ್ರೂ ದುಡ್ಡು ಇಸ್ಕೊಂಡು ಆ ಧರ್ಮಸ್ಥಳದ ಪ್ರಕರಣಕ್ಕೆ ಎಳ್ಳು ನೀರ್ ಬಿಡಕ್ ಕೊಟ್ರಲ್ಲಿ ನಾವ್ ಯಾರು ಸುಮ್ನೆ ಇರಲ್ಲ. ಯಾವ ಚಾಪ್ಟರ್ ನೇಪಾಳದಲ್ಲಾಯ್ತು ಅದು ಕರ್ನಾಟಕದಲ್ಲಿ, ಭಾರತದಲ್ಲಿ ಆಗುವಂತ ಎಲ್ಲಾ ಸಾಧ್ಯತೆಗಳು ಗೋಚರಿಸ್ತಾ ಇದೆ. ಇವಾಗ್ಲಾದ್ರೂ ಬ್ರೀಫ್ ಕೇಸ್ಗಳನ್ನ ಬಿಟ್ಟು, ಆ ಜೆನ್ಯೂನ್ ಕೇಸ್ಗಳಲ್ಲಿ ಬುಳ್ಳೆ ಅನ್ನೋದನ್ನ ಬಿಟ್ಟು ನಿಮ್ಮ ಯೋಗ್ಯತೆಗಳನ್ನ ನೀವು ಮಾಡಬೇಕು. ಇಲ್ಲ ಅಂತಂದ್ರೆ ಒಂದಲ್ಲ ಒಂದ್ ದಿವಸ ನಿಮ್ಮ ನ್ಯೂಸ್ ಚಾನೆಲ್ ಲೈಸೆನ್ಸ್ ಗಳನ್ನ ಒಂದೇ ಒಂದ್ ಒಂದು ನ್ಯೂಸ್ ಚಾನೆಲ್ ಲೈಸೆನ್ಸ್ಗಳು ಕ್ಯಾನ್ಸಲ್ ಆಗತ್ತೆ. ಇಲ್ಲ ನಿಮಗಳಿಗೆ ನಾಳೆ ದಿವಸ ನೇಪಾಳ್ ಚಾಪ್ಟರ್ ಕರ್ನಾಟಕದಲ್ಲಿ ನಡೆದ್ರೆ ನಿಮ್ಮ ಖಂಡಿತವಾಗಿ ಹೇಳ್ತೀನಿ, ಯಾವ ಯಾವ ನ್ಯೂಸ್ ಚಾನೆಲ್ಗಳಿಗೆ ನೇಪಾಳದಲ್ಲಿ ಬೆಂಕಿ ಇಟ್ರು ನೀವುಗಳು ಅದನ್ನ ತೋರಿಸ್ತಾ ಇದ್ದೀರಾ. ಖಂಡಿತವಾಗಿ ಹೇಳ್ತಲ್ಲ, ಅಭಿ ಪಿಕ್ಚರ್ ಬಾಕಿಯೇ. ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ? ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಅವ್ರು ಹಾಕೋ ಕೊಲೆಗಾರ ಕೊಟ್ರು ಅಂತ ಎಂಜಲ್ ಕಾಸನ್ನ ಬ್ರೀಫ್ ಕೇಸಲ್ಲಿ ಇಸ್ಕೊಂಡು ನೀವು ಬುಳ್ಳೆ ಬುಳ್ಳೆ ಅಂತ ತೋರಿಸ್ಬಿಟ್ರೆ ನಾವೇನ್ ಗೂಬೆಗಳೇನ್ರೋ? ನಾನ್ ಎಲ್ಲಾ ಮಾಧ್ಯಮಗಳು ಹೇಳ್ತಾರೆ, we have we have great respect for media, but ಆದ್ರೆ ಕೆಲ ಮಾಧ್ಯಮಗಳು ಆ ಎಂಜಲ್ ಕಾಸಿಸ್ಕೊಂಡು ನೆಗೆಟಿವ್ ಸ್ಟೋರಿ, ನಿಮ್ಗೆ ಯಾರು ನಿಮ್ಗೆ ಯಾವ ನೈತಿಕತೆ ಇದೆಯಾ? ವಾ what does the News Regulatory Authority ಏನ್ ಹೇಳುತ್ತೆ ಏನ್ ಹೇಳುತ್ತೆ ನ್ಯೂಟ್ರಲ್ ನ್ಯೂಸ್ ಅನ್ನು ಮಾಡಿ ಅಂತ. ನೀವು ಬುಳ್ಳೆ ನ್ಯೂಸ್ ಮಾಡಕ್ಕೆ ಕೊಲೆಗಾರರ ಪರವಾಗಿ ನ್ಯೂಸ್ ಹೆಂಗ್ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ರೆ ಎಷ್ಟು ಸಾವಿರ ಕೋಟಿ ಇಸ್ಕೊಂಡಿದ್ದೀರಾ ನೀವು? ಕೆಲವರು, ನಾನು ಎಲ್ಲರ ಬಗ್ಗೆ ಮಾತಾಡ್ತಾ ಇಲ್ಲ,
ಆಮೇಲೆ ನೈತಿಕವಾಗಿ ನೀವು ಅದು ನ್ಯೂಸ್ ಚಾನೆಲ್ ಓನರ್ಗಳಾಗಿರ್ಬೋದು ಅಥವಾ ನ್ಯೂಸ್ ರೀಡರ್ಗಳಾಗಿರ್ಬೋದು, ನಿಮಗೆ Prevention of Money Laundering Act ಕೆಳಗಡೆ ನಿಮ್ಗಳಿಗೆ ಸಿಬಿಐ ಮತ್ತೆ ಪಿ ಎಂ ಎಲ್ ಎ ಕಡೆ ಇಡಿ ಎತ್ತಾಕೊಂಡು ಹೋದಾಗ ನಿಮಗೆ ಗೊತ್ತಾಗತ್ತೆ. ಆ ಕೆಲಸವನ್ನ ನಿಮ್ಗಳು ಮಾಡ್ಬೇಕಾಗಿದೆ. ಯಾರ್ಯಾರು ಯಾರ್ಯಾರು ರೈಡ್ ಆಗುತ್ತೆ, ಸಿಬಿಐ ರೈಡ್ ಆಗುತ್ತೆ, ಇಡಿ ರೈಡ್ ಆಗುತ್ತೆ, ನೀವುಗಳೇ ತೋರಿಸ್ತೀರಾ. ಮಾಧ್ಯಮಗಳ ಮಾಧ್ಯಮಗಳ ಓನರ್ಗಳನ್ನ ಸಿಬಿಐ ಮತ್ತೆ ಇಡಿ ರೇಡ್ ಮಾಡಬೇಕು ಅಂತ ಒಂದು ಪರಿಸ್ಥಿತಿನ ಧರ್ಮಸ್ಥಳದ ಕೇಸಲ್ಲಿ ತಂದಿಟ್ಕೊಂಡಿದ್ದೀರಾ ನೀವೆಲ್ಲ. ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ? ನಿಮ್ಮನ್ನ ಯಾರು ಕಂಟ್ರೋಲ್ ಮಾಡಲ್ಲ ಅಂತನಾ? ನಿಮ್ಮನ್ನ ಯಾರು ಪ್ರಶ್ನೆ ಮಾಡಲ್ಲ? There is regulatory authority. ನಿಮ್ಮ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಕ್ಕೆ ಆ, ನ- ರಾಷ್ಟ್ರೀಯ ಏನೋ ರೆಗ್ಯುಲೇಟರಿ ಮೀಡಿಯಾ ರೆಗ್ಯುಲೇಟರಿ ಅಥಾರಿಟಿ ಇದೆ. ನಾವು ನಿಮ್ಮ ನಿಮ್ಮ ಒಂದೊಂದು ಕ್ಲಿಪ್ ಅನ್ನು ಡೌನ್ಲೋಡ್ ಮಾಡಿ we have send it to we have filed complaint along with the negative news what are you publishing. ನಿಮಗೆ ನಿಮಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಕಾನೂನು ಇದೆ ನಮ್ಮ ದೇಶದಲ್ಲಿ. ನೀವು ಬೇಜಾನ್ ನಿಗರಾಡ್ತಾ ಇದ್ದೀರಾ. ಏನಕ್ಕೆ ಅಂತಂದ್ರೆ ಬ್ರೀಫ್ ಕೇಸ್ಗಳು ಬುಳ್ಳೆ ಬುಳ್ಳೆ ಅಂತ ಹೇಳಕ್ಕೆ ನ್ಯೂಸ್ ಬ್ರೀಫ್ ಕೇಸ್ಗಳು ಬಂದಾವಲ್ವಾ? ನೀವು ನ್ಯೂಸ್ ರೀಡರ್ಗಳಾಗಿರ್ಬೋದು, ರಿಪೋರ್ಟರ್ಗಳಾಗಿರ್ಬೋದು, ಅದನ್ನ ಪ್ರಸಾರ ಮಾಡ್ತಾ ಇರುವಂತ ಓದುತ್ತಿರುವ ನ್ಯೂಸ್ ರೀಡರ್ಗಳಾಗಿರ್ಬೋದು ಅಥವಾ ಮಾಧ್ಯಮಗಳ ಓನರ್ ಆಗಿರ್ಬೋದು, ನಿಮಗೆ ಸಿಬಿಐ ಇಡಿ ಇಂದ ಒಂದು ಗತಿ ಅಂತೂ ಕಾಣುತ್ತೆ ಅಂತ ಹೇಳ್ತಾ, ಇವತ್ತು ಆ ಇವತ್ತು today I think S I T ಬಂಗ್ಲೆ ಗುಡ್ಡವನ್ನ ಸೀಸ್ ಮಾಡಿಕೊಂಡು ಜೊತೆನಲ್ಲಿ ಈಗ ಆ, ತನಿಖೆಯನ್ನ ಶುರು ಮಾಡಿದೆ ಅಂತ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಅಲ್ಲ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಬಿಡಿ, ಅದ್ರಲ್ಲಿ ಏನು ಎರಡನೇ ಮಾತೇ ಇಲ್ಲ, ಆ ಮ- ಮ- ಎರಡನೇ ಮಾತೇ ಇಲ್ಲ. ಬಟ್ ಒಂದೊಂದು ನಿಜ, ಹೊಟ್ಟೆಗೆ ಅನ್ನ ತಿಂತಾರೋ ಎಲ್ ತಿಂತಾರೋ ಗೊತ್ತಿಲ್ಲ, ಗಲೀಜ್ ತಿಂತಾರೋ ಗೊತ್ತಿಲ್ಲ, ನೆಗೆಟಿವ್ ಸ್ಟೋರಿ ಮಾಡ್ತಿರಲ್ಲೋ ಬುಳ್ಳೆ ಬುಳ್ಳೆ ಅನ್ಕೊಂಡು. ಇವತ್ತು ಮತ್ತೆ ಹಂಗಾರೆ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿರೋ ನಾನ್ನೂರ ಎಪ್ಪತ್ತು ಎರಡು ಜನ ಮಿಸ್ಸಿಂಗ್ ಅವರಲ್ಲ, ಒಬ್ರು ಕೂಡ ಸಿಕ್ಕಿಲ್ಲ. ಎಲ್ಲೋದ್ರು ಎಲ್ಲೋದ್ರು? ಆಕಾಶ ನುಂಗುಂತ ಏಲಿಯನ್ಸ್ ಬಂದ್ ಕರ್ಕೊಂಡು ಹೋದ್ರ? ಧರ್ಮಸ್ಥಳದಲ್ಲಿ ನಾನ್ನೂರ ಎಪ್ಪತ್ತೆರಡು ಜನ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೂ ಒಬ್ರು ಕೂಡ ಸಿಕ್ಕಿಲ್ಲ, ಎಲ್ಲೋದ್ರು? ಸೊ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿರುವಂತ ಚಾನ್ಸಸ್ ಇದೆಯಾ, ಪಾಸಿಬಿಲಿಟೀಸ್? ಮತ್ತೆ ಯಾಕೆ ನ್ಯೂಸ್ ನ ತಿರ್ಸ್ತಾ ಇದೀರಾ ಯಾಕೆ? ಮತ್ತೆ ಬುಳ್ಳೆ ನಿಮ್ಮ ಅಜ್ಜಿ ತಲೆ, ಬುಳ್ಳೆ ಅಲ್ಲ ಕಣ್ರೋ, ನಿಮ್ಮ ಅಜ್ಜಿ ತಲೆ.